ಅಗ್ಗವಣಿಯ ತಂದು ಮಜ್ಜನವ ಮರೆದವನ, ಪುಷ್ಪವ ತಂದು ಪೂಜೆಯ ಮರೆದವನ, ಓಗರವ ತಂದು ಅರ್ಪಿತವ ಮರೆದವನ, ಲಿಂಗವ ಕಂಡು ತನ್ನ ಮರೆದವನ, ಭಿನ್ನಾಣ ಒಳಕೊಂಡಿತ್ತು ಗುಹೇಶ್ವರ. ಇದು ಅಲ್ಲಮಪ್ರಭುದೇವರ ವಚನ. ಈ ವಚನದಲ್ಲಿ ಅವರು ಏನು ಹೇಳ್ತಾ ಇದ್ದಾರೆ? ಒಂದು ಸಂದರ್ಭವನ್ನು ಇಲ್ಲಿ ಉದಾಹರಣೆಯಾಗಿ ಕೊಟ್ಟಿದ್ದಾರೆ. ಏನು ಸಂದರ್ಭ ಅದು? ಉಪಾಸನೆ, ಪೂಜೆ, ಭಕ್ತಿ ಮಾಡ್ತಾ ಇರ್ತಕ್ಕಂಥ ಸಂದರ್ಭ. ಪೂಜೆಯ ಆವರಣ. ಯಾವ ಪೂಜೆಯ ಆವರಣ? ಇಷ್ಟಲಿಂಗ ಪೂಜೆಯ ಆವರಣ. ಇಷ್ಟಲಿಂಗ ಪೂಜೆಗಾಗಿ ಪತ್ರಪುಷ್ಪಗಳನ್ನು ತರಲಾಗಿದೆ, ಪೂಜಾ ನೀರು ಅಗ್ಗವಣಿಯನ್ನು ತರಲಾಗಿದೆ, ನೈವೇದ್ಯಕ್ಕಾಗಿ ಅರ್ಪಣೆಯನ್ನು ಅರ್ಪಿತವನ್ನು ತರಲಾಗಿದೆ, ಎಡೆಯನ್ನು ತರಲಾಗಿದೆ. ಹೀಗೆ ಪೂಜೆಯ ಸಲುವಾಗಿ ಅಷ್ಟವಿಧಾರ್ಚನೆಗೆ ಬೇಕಾಗಿರುವ ಎಲ್ಲ ಸಾಮಗ್ರಿಗಳನ್ನು ತಂದು ಇಟ್ಟುಕೊಳ್ಳಲಾಗಿದೆ. ಯಾವ್ಯಾವುದು ಅಷ್ಟವಿಧಾರ್ಚನೆಯ ಸಾಮಗ್ರಿಗಳು? ಜಲ, ವಿಭೂತಿ, ಗಂಧ, ಅಕ್ಷತೆ, ಪತ್ರಪುಷ್ಪ, ಧೂಪ, ದೀಪ, ನೈವೇದ್ಯ. ಇವುಗೆ ಅಷ್ಟವಿಧಾರ್ಚನೆ ಅಂತಾರೆ. ಈ ಎಲ್ಲ ಪರಿಕರಗಳನ್ನು ಪೂಜಾ ಸಲುವಾಗಿ, ಇಷ್ಟಲಿಂಗ ಪೂಜೆಯ ಸಲುವಾಗಿ ತಂದಿಟ್ಟುಕೊಂಡಿದ್ದಾರೆ. ಪೂಜೆಗೂ ಬಂದು ಕುಳಿತಿದ್ದಾರೆ. ಮಜ್ಜನಾದಿಗಳನ್ನು ಮುಗಿಸಿಕೊಂಡು ಮಡಿಬುಟ್ಟೆ ಉಟ್ಟುಕೊಂಡು ಪೂಜಾ ಸ್ಥಳದಲ್ಲಿ ಪೂಜೆಗಾಗಿ ಕೂತಿದ್ದಾರೆ. ಆದರೆ ಏನಾಗಿದೆ? ಅಗ್ಗವಣಿಯ ತಂದು ಮಜ್ಜನವ ಮರೆದವನ. ಅಗ್ಗವಣಿ ಅಂದ್ರೇನು? ಪೂಜಾ ನೀರು. ಪೂಜೆಗಾಗಿ ಪೂಜಾ ನೀರನ್ನು ತರಲಾಗಿದೆ. ಆದರೆ ಇಷ್ಟಲಿಂಗವನ್ನು ಕರಸ್ಥಲಕ್ಕೆ ಇಟ್ಟುಕೊಂಡ ಮೇಲೆ ಮಜ್ಜನ ಕೆರಿಬೇಕಲ್ವಾ? ಮಜ್ಜನ ಕೆರೆಯದೆ ಮರ್ತೋಯ್ತು. ಇಷ್ಟಲಿಂಗವನ್ನು ಕರಸ್ಥಲದಲ್ಲಿ ಇಟ್ಕೊಂಡು ಏನು ಮಾಡಿದರು? ಧ್ಯಾನ ಮಾಡ್ತಾ ಕೂತ್ಕೊಂಡ್ಬಿಟ್ರು. ಮಜ್ಜನ ಕೆರಿಲೇ ಇಲ್ಲ, ಪೂಜಾದಿಗಳನ್ನು ನಡೆಸಲೇ ಇಲ್ಲ, ಅಷ್ಟವಿಧಾರ್ಚನೆಯನ್ನು. ಕರಸ್ಥದಲ್ಲಿ ಇಷ್ಟಲಿಂಗ ಇದೆ, ಇಷ್ಟಲಿಂಗವನ್ನು ವಸ್ತ್ರದಿಂದ ತೆಗೆದ್ರು, ಸರಿ ಕರಸ್ಥಲಕ್ಕೆ ಇಟ್ಟುಕೊಂಡ್ರು. ಅಲ್ಲಿ ಮನಸ್ಸನ್ನು ಇಟ್ಟುಕೊಂಡು ಪೂಜೆ, ಪ್ರಾರ್ಥನೆ, ಧ್ಯಾನ, ಮಂತ್ರ, ಹಾಡು, ವಚನಗಳು ಹೇಳಕ್ಕೆ ಶುರು ಮಾಡಿಬಿಟ್ರು.
ಹಿಂಗೆ ಪೂಜೆ ಧ್ಯಾನ ನಡೀತಾನೆ ಅದ. ಸರಿ, ಪೂಜೆ ಪ್ರಾರ್ಥನೆ ಧ್ಯಾನ ಎಲ್ಲ ನಡೀತು. ಸರಿ, ಎಲ್ಲ ಆದಮೇಲೆ ಕೊನೆಗೆ ಲಿಂಗಕ್ಕೆ ಅಗ್ಗವಣಿಯನ್ನು ನೆರೆದು ತೀರ್ಥ ತಗೋಬೇಕಲ್ಲ, ಅದಕ್ಕೆ ಅಗ್ಗವಣಿ ಪಾತ್ರೆ ಕಡೆಗೆ ಲಕ್ಷ್ಯ ಹೋಯಿತು. ಅಗ್ಗವಣಿ ಪಾತ್ರೆಯನ್ನು ತರಲಾಗಿದೆ. ಅಗ್ಗವಣಿ ಪಾತ್ರೆಯಲ್ಲಿ ನೀರಿದ ಮಜ್ಜಲ ಜಲಾಭಿಷೇಕಕ್ಕಾಗಿ ಜಲವನ್ನು ತರಲಾಗಿದೆ. ಆದರೆ ಅದನ್ನು ಮಂತ್ರಾಭಿಷೇಕ ಮಾಡಲಾಗಿಲ್ಲ, ಪತ್ರಪುಷ್ಪಗಳನ್ನು ಏರಿಸಲಾಗಿಲ್ಲ, ವಿಭೂತಿ ಗಂಧಾಕ್ಷತೆಯನ್ನು ಏರಿಸಲಾಗಿಲ್ಲ, ಎಡೆ ನೈವೇದ್ಯವನ್ನು ಕೊಡಲಾಗಿಲ್ಲ. ಎಲ್ಲ ಪೂಜಾ ಪರಿಕರಗಳು ಹಾಗೇ ಇದೆ, ಪೂಜಾ ಪರಿಕರಗಳು ಇದ್ದಲ್ಲೇ ಇದ್ದಾವೆ. ಆದರೆ ಇಲ್ಲಿ ಕರಸ್ಥದಲ್ಲಿ ಇಷ್ಟಲಿಂಗವನ್ನು ಇಟ್ಟುಕೊಂಡು ಮಂತ್ರಗಳನ್ನು ಹೇಳಲಾಗಿದೆ, ಶ್ಲೋಕಗಳನ್ನು ಹೇಳಲಾಗಿದೆ, ವಚನಗಳನ್ನು ಹೇಳಲಾಗಿದೆ, ಸ್ತುತಿ ಮಾಡಲಾಗಿದೆ, ಧ್ಯಾನ ಮಾಡಲಾಗಿದೆ, ಧ್ಯಾನವನ್ನು ಮುಗಿಸಲಾಗಿದೆ. ಇನ್ನೇನು ಧ್ಯಾನವನ್ನು ಮುಗಿಸುವ ಕಾಲಕ್ಕೆ ಇಷ್ಟಲಿಂಗಕ್ಕೆ ಜಲ ತೀರ್ಥ ಪ್ರಸಾದವನ್ನು, ಜಲ ಪ್ರಸಾದವನ್ನು ತೆಗೆದುಕೊಳ್ಳಬೇಕಾಗಿದೆ. ಆಗ ಲಕ್ಷ ಜಲದ ಕಡೆಗೆ, ಅಗ್ಗವಣಿ ಕಡೆಗೆ ಹೋದರೆ ಅಲ್ಲಿ ಜಲವನ್ನು ಅಗ್ಗವಣಿಯನ್ನು ಶುದ್ಧಿ ಮಾಡೇ ಇಲ್ಲ, ಇನ್ನೂ ಪೂಜೆ ಆರಂಭ ಮಾಡೇ ಇಲ್ಲ. ಆದರೆ ಹಾಗೇ ಪೂಜೆಯನ್ನು ಅಂದ್ರೇನು, ಅಷ್ಟವಿಧಾರ್ಚನೆಯ ಪೂಜೆ ಇಲ್ಲದೆ ಲಿಂಗ ಧ್ಯಾನವನ್ನು, ಲಿಂಗ ಪೂಜೆಯನ್ನು, ಲಿಂಗ ಸ್ತೋತ್ರವನ್ನು ಮಾಡಲಾಗಿದೆ. ಹಿಂಗಾಗ್ತದೆ ಪೂಜೆ ಮಾಡೋ ಕಾಲಕ್ಕೆ. ಕೆಲವು ಸಲ ಈ ಥರ ಆಗ್ತದೆ. ನೇರವಾಗಿ ಮನಸ್ಸು ಇಷ್ಟಲಿಂಗ ಧ್ಯಾನಕ್ಕೆ ಹೋಗಿಬಿಡ್ತದೆ, ಜಲಾಭಿಷೇಚನವನ್ನು ಮಾಡುವುದಿಲ್ಲ. ಅಗ್ಗವಣಿಯ ತಂದು ಮಜ್ಜನವ ಮರೆದವನ, ಪುಷ್ಪವ ತಂದು ಪೂಜೆಯ ಮರೆದವನ. ಬೇಕಾದಷ್ಟು ಪತ್ರ ಪುಷ್ಪಗಳನ್ನು ಬಿಡಿಸಿ ತರಲಾಗಿರ್ತದೆ, ಅವುಗಳನ್ನು ಇಷ್ಟಲಿಂಗಕ್ಕೆ ಏರಿಸೋದೇ ಇಲ್ಲ. ಅವು ಹಾಗೇ ಇರ್ತವ, ಧ್ಯಾನ ನಡೆದೇ ಇರ್ತದೆ, ಪೂಜೆ ಧ್ಯಾನ ನಡೆದೇ ಇರ್ತದೆ. ಹೀಗೆ ಹಿಂಗೆ ಯಾಕೆ ಆಗ್ತದ ಎಂಬುದಾಗಿ ಹೇಳಿದರೆ, ಇವೇನು ಅಷ್ಟವಿಧ ಅರ್ಚನೆಯ ವಸ್ತುಗಳು ಸಾಮಗ್ರಿಗಳಿರ್ತವಲ್ಲ, ಅವುಗಳನ್ನು ನೋಡಿದರೂ ನೋಡದ ರೀತಿಯೊಳಗೆ ಮನಸ್ಸು ಲಿಂಗಧ್ಯಾನದೊಳಗೆ ರಥವಾಗ್ತದೆ. ಬಹಿರ್ಮುಖವಾಗಿರುವ ಮನಸ್ಸು, ಅಂತರ್ಮುಖವಾಗಿರುವ ಒಳ ಮನಸ್ಸು, ಚಿತ್ರವತ್ತಾಗಿರುವ ಪೂಜಾ ವಸ್ತುಗಳನ್ನು ನೋಡಿದರೂ ಕೂಡ ಅವು ಲಿಂಗಧ್ಯಾನದಲ್ಲಿ ನಿರತವಾಗಿ ಬಿಡುತ್ತವೆ.
ಆ ಕಾರಣವಾಗಿ ಅರ್ಪಿತವ ತಂದು ನೈವೇದ್ಯವನ್ನು ಕೊಟ್ಟಿಲ್ಲ. ಓಗರವನ್ನು ತರಲಾಗಿದೆ, ಎಡೆ ನೈವೇದ್ಯನೇ ಕೊಟ್ಟಿಲ್ಲ. ಪುಷ್ಪ ತರಲಾಗಿದೆ, ಪೂಜೆನೇ ಮಾಡಿಲ್ಲ. ಅಗ್ಗವಣಿ ತರಲಾಗಿದೆ, ಅಗ್ಗವಣಿಯನ್ನೇ ಎರೆದಿಲ್ಲ. ಈ ರೀತಿಯೂ ಪೂಜೆ ಆಗ್ತದೆ. ಅಂದ್ರೇನು? ಯಾವಾಗ ಧ್ಯಾನಮಗ್ನಾಗ್ತಾನೆ, ಧ್ಯಾನದಲ್ಲಿ ತನ್ಮಯನಾಗ್ತಾನೆ, ಆಗ ಬಹಿರಂಗದ ಪೂಜಾ ಪರಿಕರಗಳು ಮರೆ ಆಗ್ತವೆ. ಧ್ಯಾನದಲ್ಲಿ ತನ್ಮಯನಾಗ್ತಾನೆ. ಆ ಒಂದು ಅವಸ್ಥೆಯನ್ನು ಈ ವಚನದೊಳಗೆ ಅಲ್ಲಮ ಪ್ರಭುದೇವರು ವಿವರಿಸ್ತಾ ಇದ್ದಾರೆ. ಲಿಂಗವ ಕಂಡು ತನ್ನ ಮರೆದವನ. ಕರಸ್ಥದ ಲಿಂಗ ಇಟ್ಕೊಂಡು ಇಷ್ಟಲಿಂಗ ಪೂಜೆ ಮಾಡ್ಬೇಕಲ್ವಾ? ಆ ಲಿಂಗವ ಕಂಡು ತನ್ನ ನಾನು ಯಾರು ಅನ್ನೋದನ್ನು ಮರ್ತಾನೆ. ನಾನು ದೇಹವನ್ನು ಧರಿಸಿ ಬಂದಿದ್ದೇನೆ, ನಾನು ಜೀವಾತ್ಮನಿದ್ದೇನೆ, ನಾನು ಜನನ ಮರಣದಲ್ಲಿ ಸಿಕ್ಕಿಕೊಂಡಿದ್ದೇನೆ, ಇದೆಲ್ಲ ಮರ್ತಾ ಹೋಗ್ತದೆ. ಲಿಂಗ ಧ್ಯಾನದೊಳಗೆ ಲಿಂಗವಾಗಿ ಅಲ್ಲಿಯೇ ತನ್ಮಯ. ಲಿಂಗ ಧ್ಯಾನದಲ್ಲಿ ತಾನೇ ಲಿಂಗವಾಗಿ ಬಿಡ್ತಾನೆ. ಬಹಿರಂಗದ ಎಚ್ಚರವಿಲ್ಲದೆ ಅಂತರಂಗ ತನ್ಮಯತೆಯಲ್ಲಿ ನಿಮಗ್ನವಾಗಿ ಬಿಡುತ್ತದೆ. ಹೀಗೆ ಕೆಲವು ಸಂದರ್ಭದೊಳಗೆ ಪೂಜೆ ಧ್ಯಾನ ನಡೀತಾ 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 ಮನುಷ್ಯ ಅನುಭಾವಿಯಾಗಿ ಭಕ್ತಿ ಸಾಧನೆಯನ್ನು ಮುಂದುವರಿಸಿ ಅನುಭವದೊಳಗೆ ತನ್ಮಯನಾದಂಥ ಸಂದರ್ಭದಲ್ಲಿ ಇಂತಹ ಒಂದು ಸ್ಥಿತಿ ಕೂಡ ಕೆಲವು ಸಲ ಪೂಜಾ ಸಂದರ್ಭದಲ್ಲಿ ಬರ್ತದೆ, ಧ್ಯಾನ ಸಂದರ್ಭದಲ್ಲಿ ಬರ್ತದೆ. ತಟ್ಟೆನ ಊಟಕ್ಕೆ ಅಂತ ಇಟ್ಕೊಂಡು ಊಟನೇ ಮಾಡದೆ ಎದ್ದೋಗ್ತಕ್ಕಂಥ ಪರಿಸ್ಥಿತಿನೂ ಬರ್ತದೆ. ಊಟ ಆಲೆ ಆಗೋಗೈತೆ, ಆಗ ಹಸು ಆಗಿರಲ್ಲ, ಊಟದ ಕಡೆ ಮನಸ್ಸು ಹೋಗಲ್ಲ, ಊಟ ಮಾಡಬೇಕಂತ ಅನಿಸಲ್ಲ. ಮಾಡಿರ್ತಕ್ಕಂಥ ಪ್ರಸಾದವನ್ನು ಎಲ್ಲ ಪಕ್ಕದಲ್ಲಿ ಎದುರಿಗೆ ಇಟ್ಕೊಂಡಿರಲಾಗಿರ್ತದೆ, ಕಣ್ಣೆದುರಿಗೆ ಅವೆಲ್ಲ ಕಾಣುತ್ತಾ ಇರ್ತದೆ. ಆದರೂ ಊಟ ಮಾಡುವ ಕಡೆಗೆ ಮನಸ್ಸು ಹೋಗುವುದಿಲ್ಲ, ಹಸಿವಾಗಿರುವುದಿಲ್ಲ. ಧ್ಯಾನದಲ್ಲಿ ತೃಪ್ತವಾಗಿ ಬಿಡುತ್ತದೆ, ಹಸಿವೆ ಹೋಗಿಬಿಡುತ್ತದೆ. ಬಹಿರಂಗದ ಪ್ರಸಾದ ಬೇಕಂತ ಮನಸ್ಸಿಗೆ ದೇಹಕ್ಕೆ ಅನಿಸುವುದಿಲ್ಲ. ಹೀಗೆ ಇಂಥ ಒಂದು ಅವಸ್ಥೆಯನ್ನು ಅಲ್ಲಮ ಪ್ರಭುದೇವರು ಈ ವಚನದೊಳಗೆ, ಈ ಪುಟ್ಟ ವಚನದೊಳಗೆ ಅಭಿವ್ಯಕ್ತಿ ಮಾಡಿದ್ದಾರೆ. ಹೀಗೆ ಒಂದು ಅವಸ್ಥೆ ಪೂಜಾ ಕಾಲಕ್ಕೆ ಬರ್ತತೆ ಎನ್ನುವ ಒಂದು ವಿವರ ಈ ವಚನದಲ್ಲಿ ಇದೆ.
ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮಲ್ಲೊಂದು 20 ಜನಕ್ಕೆ ವಿಡಿಯೋನ ಶೇರ್ ಮಾಡಿರಿ.